ವೀರರ ಕಾರ್ಯ ವ್ಯರ್ಥ ಆಗುವಂತಿಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಯಾವ ಧರ್ಮ, ಪರಂಪರೆ, ದೇಶ, ಸಂಸ್ಕೃತಿ ಉಳಿವಿಗೋಸ್ಕರ ನನ್ನ ಹಿರಿಯರು ಪೂರ್ವಿಕರು ಹೋರಾಡಿದ್ರು, ಆ ಧರ್ಮ ಇವತ್ತು ನನ್ನ ಕೈಗೆ ಬಂದು ಸೇರಿದೆ. ನನ್ನ ಕೈಗೆ ಬಂದು ಸೇರುವಂತ ಈ ಧರ್ಮ ಉಳಿಸಿ ಮುಂದಿನ ಪೀಳಿಗೆ ಕೊಡಬೇಕಾಗಿರುವಂತ ಜವಾಬ್ದಾರಿ ಇಲ್ಲಿ ಕೂತಿರುವಂತ ನನ್ನ ನಿಮ್ಮದು. ಧರ್ಮ ಉಳಿಸ್ಬೇಕು, ಸಂಸ್ಕೃತಿ ಉಳಿಸಬೇಕು. ಯಾವ ರೀತಿ ಉಳಿಸ್ತೀರಾ? ಸಂಘಟಿತರಾಗಿ ಬನ್ನಿ. ರಾಯಣ್ಣನವರು ಇಡೀ ಜೀವನದಲ್ಲಿ ಕೊಟ್ಟಂತ ಸಂದೇಶ ಯಾವುದು? ಸಂಘಟಿತರಾಗಿ ಬನ್ನಿ ಭಾರತೀಯರೇ, ದೇಶಕ್ಕೋಸ್ಕರ ಹೋರಾಡಿ. ತಾಯಿ ಚೆನ್ನಮ್ಮ ಮುಂದೆ ನಿಂತು ಹತ್ತಾರು ಊರುಗಳನ್ನ ಸಂಘಟನೆ ಮಾಡಿ, ಅಲ್ಲಿನ ಸಾಮಂತರಾಜರನ್ನೆಲ್ಲ ಸಂಘಟನೆ ಮಾಡಿ ಹೋರಾಟಕ್ಕೆ ನಿಂತ್ರಲ್ಲ, ಸಂಘಟಿತ ಬಲ. ಇದು ಕೃಷ್ಣರ ಮಾತು. ಭಗವದ್ಗೀತೆ 4ನೇ ಅಧ್ಯಾಯದ 7ನೇ ಶ್ಲೋಕದಲ್ಲಿ ಕೃಷ್ಣ ಕರೆಯನ್ನು ಕೊಡ್ತಾರೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯಾವಾಗ ಯಾವಾಗೆಲ್ಲ ದೇಶ ಮತ್ತು ಧರ್ಮ ನಾಶದ ಅಂಚಿಗೆ ಬಂದು ತಲುಪಿ ನಿಲ್ಲುತ್ತೋ ಆಗೆಲ್ಲ ದೇಶ ಮತ್ತು ಧರ್ಮದ ಪುನರ್ ಪ್ರತಿಷ್ಠಾಪನೆಗೋಸ್ಕರ ನಾನು ಯುಗ ಯುಗಕ್ಕೂ ಅವತರಿಸಿ ಬರುತ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟಂತ ಕರೆ. ಆ ಕರೆಯ ಮುಂದಿನ ಸಾಲಿನಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾರೆ, ಯುಗ ಯುಗಕ್ಕೂ ಧರ್ಮ ರಕ್ಷಣೆಗೆ ನಾನು ಅವತರಿಸಿ ಬರ್ತೀನಿ. ಕಲಿಯುಗದಲ್ಲಿ ಯಾವ ಅವತಾರ? ಕಲಿಯುಗದ ಅಂತ್ಯದಲ್ಲಿ ಕಲ್ಕಿ ಅವತಾರ. ಆದ್ರೆ ಕಲಿಯುಗ ನಡೀತಾ ಇರಬೇಕಾದ್ರೆ ಕಲಿಯುಗದೊಳಗೆ ದೇಶ ಧರ್ಮ ರಕ್ಷಣೆಗಿರೋದು ಒಂದೇ ಒಂದು ಅವತಾರ, ಅದು ಸಂಘ ಶಕ್ತಿ ಕಲಿಯುಗ ಅನ್ನೋ ಮಾತನ್ನ ಕೃಷ್ಣ ನಮ್ಗೆ ಉಪದೇಶ ಮಾಡಿ ಹೋಗಿದ್ದಾರೆ. ಸಂಘಟಿತ ಬಲದಿಂದ ಮಾತ್ರ ಕಲಿಯುಗದಲ್ಲಿ ಧರ್ಮ ರಕ್ಷಣೆ ಆಗೋದು. ನಮ್ಮ ದೌರ್ಭಾಗ್ಯ ಏನಂದ್ರೆ ಸಂಘಟಿತ ಭಾವವನ್ನ ಮರೆತು ಕೂತಿದೆ ಹಿಂದೂ ಸಮಾಜ. ಹೇಳ್ಕೊಳ್ಳಿಕ್ಕಿದ್ದೀವಿ ನಾವು ಕೋಟ್ಯಾಂತರ ಜನ ಹಿಂದೂಗಳು ದೇಶದಲ್ಲಿ, 100 ಕೋಟಿ ಹಿಂದೂಗಳು ಜಗತ್ತಿನಾದ್ಯಂತ. ಆದ್ರೆ ಜಗತ್ತಿನಲ್ಲಿರುವಂತ 100 ಕೋಟಿ ಹಿಂದೂಗಳಲ್ಲಿ ಎಷ್ಟು ಜನ ಹಿಂದೂಗಳು ಹಿಂದೂಗಳಾಗಿ ಉಳಿದಿದ್ದೀವಿ? ಒಬ್ಬ ಹಿಂದುವಿನ ಮುಂದೆ ನಿಂತು ನೀನ್ ಯಾರಪ್ಪ, ನೀನ್ ಯಾವ ಸಮಾಜಕ್ಕೆ ಸೇರಿದವನು ಅಂದ್ರೆ ಹಿಂದುವಿನ ಬಾಯಿನಲ್ಲಿ ತನ್ನ ಧರ್ಮದ ಹೆಸರು ಬರೋಕು ಮುಂಚೆ ಜಾತಿ ಹೆಸರು ಬಂದಿರುತ್ತೆ. ಒಬ್ಬ ಹಿಂದೂ ಹಿಂದೂ ಆಗೋಕ್ ಮುಂಚೆ ಒಬ್ಬ ಹಿಂದೂ ಲಿಂಗಾಯತರಾಗ್ತಾರೆ, ಒಬ್ಬ ಹಿಂದೂ ಬ್ರಾಹ್ಮಣರಾಗ್ತಾರೆ, ಒಬ್ಬ ಹಿಂದೂ ಕುರುಬರಾಗ್ತಾರೆ, ಒಬ್ಬ ಹಿಂದೂ ಗೌಡ್ರಾಗ್ತಾರೆ, ಒಬ್ಬ ಹಿಂದೂ ನಾಯಕ್ ಸಮಾಜಕ್ಕೆ ಸೇರಿದವರಾಗ್ತಾರೆ, ಒಬ್ಬ ಹಿಂದೂ SC ಆಗ್ತಾರೆ, ಒಬ್ಬ ಹಿಂದೂ ST ಆಗ್ತಾರೆ, ಒಬ್ಬ ಹಿಂದೂ ಮರಾಠ ಆಗ್ತಾರೆ. ಹಿಂದೂ ಹಿಂದೂ ಆಗೋದ್ ಯಾವಾಗ? ನಾವ್ ಹಿಂದೂಗಳ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ನಮ್ಮ ಜಾತಿ ಯಾವುದೇ ಇರ್ಲಿ ಸ್ವಾಮಿ, ಆ ಜಾತಿಗಳ ಮೇಲೆ ನಮ್ಗಿರುವಂತ ಜಾತಿ ಪ್ರೇಮ ಎಷ್ಟೇ ವಿಶಾಲವಾಗಿರ್ಲಿ, ನನ್ನ ಜಾತಿ ನನ್ನ ಮನೆಯ ದೇವರ ಕೋಣೆ ಒಳಗ್ ಸೀಮಿತ ಆಗಿರಬೇಕು. ನನ್ನ ನನ್ನ ರಾಜಕೀಯ ಆಸಕ್ತಿ ಯಾವುದೇ ಇರಲಿ, ಯಾವ ರಾಜಕೀಯ ಪಕ್ಷಕ್ಕೆ ಬೇಕಾದ್ರೂ ಕೆಲಸ ಮಾಡಿ, ಯಾವ ರಾಜಕೀಯ ಪಕ್ಷದ ಕಾರ್ಯಕರ್ತ ನಾನು ಅಂತ ಬೇಕಾದ್ರೂ ನಿಮ್ಮನ್ನು ನೀವು ಘೋಷಿಸ್ಕೊಳ್ಳಿ. ಆದ್ರೆ ನನ್ನ ರಾಜಕೀಯ ಆಸಕ್ತಿ ನನ್ನ ಮನೆ ಹೊಸಲಿನ ಒಳಗ್ ಸೀಮಿತ ಆಗಿರಬೇಕು. ಪ್ರತಿಯೊಬ್ಬ ಹಿಂದೂ ತನ್ನ ಮನೆಯ ದೇವ್ರ ಕೋಣೆಯನ್ನ ದಾಟಿ ಮನೆಯ ಹೊಸಲು ಬಿಟ್ಟು ಹೊರಗೆ ಬರಬೇಕಾದ್ರೆ ಜಾತಿ, ಉಪಜಾತಿ, ಮತ, ಪಂಥ, ಪಂಗಡ, ಕುಲ, ಗೋತ್ರ, ರಾಜಕೀಯ ಆಸಕ್ತಿ, ತತ್ವ, ಸಿದ್ಧಾಂತ ಎಲ್ಲವನ್ನು ಮರೆತು ಹೆಗಲ ಮೇಲೊಂದು ಕೇಸರಿ ಶಾಲ್ಯ, ಹಣೆ ಮೇಲೆ ಕೇಸರಿ ತಿಲಕ ಇಟ್ಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆಲೆ ಮನೆ ಬಿಟ್ಟಾಗ ಮಾತ್ರ ಇವತ್ತು ಧರ್ಮ ರಕ್ಷಣೆ, ಇವತ್ತು ಸಂಸ್ಕೃತಿಯ ರಕ್ಷಣೆ. ಆ ಸಂಘಟಿತ ಭಾವ ಎಲ್ಲಿವರೆಗೂ ನಮ್ಮಲ್ಲಿ ಬರೋದಿಲ್ವೋ ಅಲ್ಲಿವರೆಗೂ ದೇಶದ ಪರಂಪರೆಯನ್ನು ಉಳಿಸ್ಕೊಳ್ಳಿಕ್ಕಾಗೋದಿಲ್ಲ, ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳಿಕ್ಕಾಗೋದಿಲ್ಲ. ನಮ್ಮ ಪೂರ್ವಿಕರು ಶಾಸ್ತ್ರಗಳಲ್ಲೇ ಬರೆದಂತ ಮಾತು, ಅಪಾರ ಭೂಮಿ ವಿಸ್ತಾರ ಮಗಣ್ಯ ಜನಸಂಕುಲಂ ರಾಷ್ಟ್ರ ಸಂಘಟನೆ ನಮ್ಮ ಪ್ರಭವೇನಾತ್ಮ ರಕ್ಷಣೆ. ತುದಿ ಕಾಣದಷ್ಟು ಅಪಾರವಾದಂತ ಭೂಭಾಗ, ಆ ಭೂವಿಸ್ತಾರದ ಒಳಗೆ ಅಗಣ್ಯವಾದಂತ ಜನರ ಸಂಖ್ಯೆ. ಆದ್ರೆ ಆ ಜನರ ಮಧ್ಯದ ಸಂಘಟಿತ ಬಲ ಇಲ್ಲ ಅಂದ್ರೆ ದೇಶ ಧರ್ಮ ರಕ್ಷಣೆ ಮಾಡ್ಕೊಳ್ಳಿಕ್ ಸಾಧ್ಯವೇ ಇಲ್ಲ. ನಮ್ಮ ಕಣ್ಣು ಮುಂದೆ ಈಗ ದೇಶ ಧರ್ಮ ರಕ್ಷಣೆಗಿರೋದು ಯಾವ ಮಾರ್ಗ? ಒಂದೇ ಒಂದು ಮಾರ್ಗ, ಸಂಘಟಿತರಾಗಿ ಬರೋದು. ನಮ್ಮಲ್ಲಿ ಬರಲಿ ಸಂಘಟಿತ ಭಾವ. ಒಮ್ಮೆ ಹಿಂದೂ ಸಮಾಜ ಸಂಘಟಿತವಾಗಿ ಬಂತು ಅಂದ್ರೆ ದೇಶದಲ್ಲಿ ಎಂತೆಂತ ಬದಲಾವಣೆ ತರಬಹುದಂತ ಈಗಾಗಲೇ ನಮ್ಮ ಪೂರ್ವಿಕರು ತೋರಿಸಿಕೊಟ್ಟು ಹೋಗಿದ್ದಾರೆ. ಒಮ್ಮೆ ಹಿಂದೂ ಸಮಾಜ ಒಗ್ಗಟ್ಟಾಗಿ ಬಂತು. ಪೂಜ್ಯನೇ ಅಶೋಕ್ ಸಿಂಘಾಲ್ಜಿ ಅವರು ನಿಂತು ಕರೆ ಕೊಟ್ಟರು ಇಡೀ ದೇಶದವರಿಗೆ. ಅಶೋಕ್ ಸಿಂಘಾಲ್ಜಿ ಅವರು ಭಾರತೀಯರಿಗೆ, ಹಿಂದೂಗಳಿಗೆ ಕರೆ ಕೊಟ್ಟು ಹೇಳ್ತಾರೆ, रोम रोम में रमे हुए राम के लिए आओ कार सेवको, बनो कार सेवको, मिटो कार सेवको। अगर समय पड़े तो अयोध्या में बहती सरयू नदी को अपने लहू से लाल करना पड़े तो डरो ना कार सेवको ಅಂತ ಪೂಜ್ಯನೇ ಅಶೋಕ್ ಸಿಂಘಾಲ್ಜಿ ಅವರ ಕರೆ. ರೋಮ ರೋಮದಲ್ಲಿ ರಮಿಸಿರುವಂತ ರಾಮರಿಗೋಸ್ಕರ ಬನ್ನಿ ಕಾರ ಸೇವಕರಾಗಿ ಹಿಂದೂಗಳೇ. ಸಮಯ ಬಂದ್ರೆ ಅಯೋಧ್ಯೆಯಲ್ಲಿ ಹರಿತಾ ಇರುವಂತ ಸರಿಯೂ ನದಿಯನ್ನ ನಿಮ್ಮ ರಕ್ತಗಳ ಕಣಗಳಿಂದ ಕೆಂಪಾಗಿಸುವ ಸಂದರ್ಭ ಬಂದ್ರು ಹಿಂಜರಿದಿರಿ ಕಾರ್ ಸೇವಕರೇ. ಅಶೋಕ್ ಸಿಂಘಾಲ್ಜಿ ಅವರ ಆ ಕರೆಗೆ ಒಗ್ಗಟ್ಟು ನನ್ನ ನಿಮ್ಮ ಹಿರಿಯರು, ತಾತ ಮುತ್ತಾತಂದಿರು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಹರಿದು ಬಂದ್ರು ರಾಮ ಮಂದಿರದ ಹತ್ರ, ರಾಮ ಮಂದಿರದ ಕಾರ ಸೇವೆಗೋಸ್ಕರ. ಇಷ್ಟು ಜನ ತಾಯಿಂದ್ರು ಸೇರಿದ್ದೀರಾ, ತಾಯಿಂದ್ರು ನೆನ್ಪಿಟ್ಕೊಳ್ಬೇಕು. ಅಂದು ರಾಮ ಮಂದಿರಕ್ಕೋಸ್ಕರ ಕಾರ ಸೇವೆ ಮಾಡ್ಲಿಕ್ಕೆ ಹೋದಂತ 3.5 ಲಕ್ಷ ಜನ ಹಿಂದೂ ಕಾರ್ಯಕರ್ತರಲ್ಲಿ 36,000 ಜನ ಹೆಣ್ಮಕ್ಳು ತಾಯಂದ್ರು ಕಾರ ಸೇವಕರಾಗಿ ಅಯೋಧ್ಯೆ ಪುಣ್ಯಭೂಮಿನಲ್ಲಿ ನಿಂತಿದ್ರು. ಆ 36,000 ಜನ ತಾಯಂದ್ರು ಅಂದು ತೋರಿದಂತ ರಾಮಭಕ್ತಿ. ಮುಂದೆ ಮಾತಾ ಉಮಾ ಭಾರತಿ, ಕಾವಿ ತೊಟ್ಟಂತ ಮಾತಾ ರಿತಂಬರಿ, ಜೊತೆಗೆ 36,000 ಜನ ತಾಯಿಂದ್ರು ಕೈ ಕೈ ಹಿಡಿದು ಮಾನವ ಸರಪಳಿಗಳನ್ನ ಮಾಡಿ 3 ಲಕ್ಷ ಜನ ಹಿಂದೂ ಕಾರ ಸೇವಕರನ್ನ ಹಿಂಬದಿಯಿಂದ ಅವರನ್ನ ನಡೆಸ್ಕೊಂಡು ಬರುತ್ತ ಮಾರ್ಗದರ್ಶನವನ್ನ ನೀಡ್ತಾ ಲಕ್ಷ ಲಕ್ಷ ಜನ ಕಾರ್ ಸೇವಕರು ಅಂದು ಅಯೋಧ್ಯೆ ಪುಣ್ಯ ಭೂಮಿನಲ್ಲಿತ್ತು. ರಾಮಲಲ್ಲಾ ಮಾಯಂಗೆ ಮಂದಿರ್ ವಹಿ ಬನಾಯಂಗೆ ಬಚ್ಚಾ ಬಚ್ಚಾ ರಾಮಕ ಜನ್ಮಭೂಮಿಗೆ ಕಾಮ್ಕ ಅಂತ ರಾಮರಿಗೆ ಜೈಘೋಷಗಳನ್ನು ಹಾಕ್ತಾ ಕಾರ್ ಸೇವೆ ಸಾಕಾರಗೊಳಿಸಿದ್ರಲ್ಲ, ಆ ನಮ್ಮ ಪೂರ್ವಿಕರ ಆ ಸಂಘಟಿತ ಬಲದ ಪರಿಣಾಮ, ಒಮ್ಮೆ ಹಿಂದೂ ಸಮಾಜ ಸಂಘಟಿತವಾಗಿ ಬಂದಂತ ಪರಿಣಾಮ ಪ್ರತಿಫಲ ಇವತ್ತು 500 ವರ್ಷಗಳ ಹೋರಾಟದ ನಂತರ, 78ಕ್ಕೂ ಹೆಚ್ಚು ಮಹಾ ಕದನಗಳ ನಂತರ, ಸುಮಾರು 3.5 ಲಕ್ಷ ಜನ ಹಿಂದೂ ಕಾರ್ ಸೇವಕರ ಬಲಿದಾನಗಳ ನಂತರ ಇಂದು ನನಸಾಗಿರುವಂತ ಶತಮಾನಗಳ ಕನಸು ನಮ್ಮ ಅಯೋಧ್ಯೆಯ ರಾಮಲಲ್ಲಾರ ರಾಮ ಮಂದಿರ. ಆ ಒಂದು ರಾಮ ಮಂದಿರದನ್ನ ಜೀವಂತ ಸಾಕ್ಷಿಯಾಗಿ ನೋಡ್ಲಿಕ್ಕೆ ಎಷ್ಟು ಕನಸುಗಳನ್ನ ನಮ್ಮ ಪೂರ್ವಿಕರು ಕಂಡಿದ್ರು, ಎಷ್ಟು ಶ್ರಮಗಳನ್ನ ಪಟ್ಟಿದ್ರು.
ಇದೇ ರೀತಿ ಧಾರ್ಮಿಕ ಸಭೆಯಲ್ಲಿ ಸೇರಬೇಕಾದ್ರೆ ನಮ್ಮದೇ ಕಾರ್ಯಕ್ರಮಗಳಲ್ಲಿ ನಾವು ಸೌಂಡ್ ಸಿಸ್ಟಮ್ ಅವರಿಗೆ ಹೇಳಿ ಹೇಳಿ ನಮ್ಮ ಕಾರ್ಯಕರ್ತ ಅಣ್ಣಂದ್ರೆ ಹಾಡುಗಳನ್ನ ಹಾಕಿಸ್ತಿದ್ರು, ಡಿಜೆಗಳಲ್ಲಿ ಹಾಡಾಕೊಂಡು ತಿರ್ಗಾಡ್ತಿದ್ರು, ವಾಟ್ಸಪ್ ಸ್ಟೇಟಸ್, ಇನ್ಸ್ಟಾ ಸ್ಟೋರಿಗಳಲ್ಲಿ, ಫೇಸ್ಬುಕ್ ಸ್ಟೋರಿಗಳಲ್ಲಿ ಹಾಡಿಟ್ಕೊಂಡು ತಿರ್ಗಾಡ್ತಿದ್ರು. ಬನಾಂಗೆ ಮಂದಿರ್ ಬನಾಂಗೆ ಮಂದಿರ್ ಅಂತ ಭಾಯ್ಲೋಗ್ ಬನಗಯ ಮಂದಿರ್, ಮಂದಿರ ಕಟ್ಟಿದ್ದಾಯ್ತು, ಇಡೀ ಜಗತ್ತು ಕಣ್ತುಂಬಿಸಿಕೊಳ್ಳುವಂತೆ ಭವ್ಯ ರಾಮ ಮಂದಿರವನ್ನ ಕಟ್ಟಿ ನಿಲ್ಲಿಸಿದ್ದೀವಿ. ಅದು ಭಗವಂತ ಪ್ರಭು ಶ್ರೀರಾಮಚಂದ್ರರ ದಯೆಯಿಂದ. ಒಮ್ಮೆ ಹಿಂದೂ ಸಮಾಜ ಸಂಘಟಿತವಾಗಿ ಬಂದ್ರೆ 500 ವರ್ಷಗಳ ಕಾರ್ಯಗಳನ್ನ ಸಾಕಾರಗೊಳಿಸಬಹುದು ಸಂವಿಧಾನದ ಅಡಿಯಲ್ಲಿ. ಅಂದ್ರೆ ಮತ್ತೊಮ್ಮೆ ಹಿಂದೂ ಸಮಾಜ ಸಂಘಟಿತವಾಗಿ ಬಂದ್ರೆ ಎಂಥೆಂಥ ಬದಲಾವಣೆಗಳನ್ನ ಸಂವಿಧಾನದ ಅಡಿಯಲ್ಲಿ ದೇಶದಲ್ಲಿ ತರಬಹುದು ಅಂತ ಯೋಚನೆ ಮಾಡಿ ನೋಡಿ. ನಮ್ಮ ಧರ್ಮ ಜಾಗೃತಿಗೆ ಇವತ್ತು ನಾವು ಸಂಘಟಿತರಾಗಿ ಬರಬೇಕು. ನಮ್ಮ ಮಕ್ಕಳಿಗೆ ಧರ್ಮ ಬೋಧನೆಯನ್ನ ಮಾಡಬೇಕು. ಮನೆಯಲ್ಲಿರುವಂತ ಮಕ್ಕಳಿಗೆ ಧಾರ್ಮಿಕತೆಯನ್ನ ತುಂಬಿಸಿ ಆ ಮಕ್ಕಳಿಗೆ ಸಂಸ್ಕಾರವನ್ನ ಕೊಡಿ. ನಮ್ಮ ಮಕ್ಕಳಿಗೆ ಧರ್ಮ ಬೋಧನೆ ಏನು ಮಾಡ್ತೀವೋ ಇಲ್ವೋ, ಕನಿಷ್ಠ ಪಕ್ಷ ಭಜನೆಗಳನ್ನ ಆಡಿಸಿ. ನಮ್ಮನ್ನ ಭಜನೆಗಳಾಡುವಂತ ಪದ್ಧತಿಯನ್ನೇ ಮರ್ತೋಗ್ತಿದ್ದೀವಿ ನಾವು. ಒಂದು ಮಂದಿರ ಇದೆ, ಬೀರ್ಲಿಂಗೇಶ್ವರ ದೇವರ ಮಂದಿರ ಇದೆ, ರಾಮಲಿಂಗರ ಮಂದಿರ ಇದೆ, ಮಠ ಇದೆ, ಏನಿದೆಯೋ ಬನ್ನಿ ಅಲ್ಲಿಗೆ ವಾರಕ್ಕೊಂದು ದಿನ, ವಾರಕ್ಕೊಂದು ದಿನ ಬಂದು ಕೂತು ಮಕ್ಕಳನ್ನ ಕೂರಿಸ್ಕೊಂಡು ಮಕ್ಕಳ ಬಾಯಿಂದ ಭಜನೆಗಳನ್ನ ಆಡಿಸಿ. ಯಾಕೆ ಗೊತ್ತೇ? ನಮ್ಮ ಮಕ್ಕಳ ಬಾಯಿಂದ ಭಜನೆಗಳು ಅಂದ್ರೆ ಸ್ವತಃ ಶಿವನೇ ಬಂದು ಧರೆಗಿಳಿತಾರೆ. ಇದು ನಮ್ಮ ಪೂರ್ವಿಕರು ಸಾಬೀತುಪಡಿಸಿ ಹೋಗಿರುವಂತ ಮಾತು. ಕೈಗೆಲ್ಲಿರುವಂತ ಮೊಬೈಲ್ಗಳನ್ನ ಪಕ್ಕಕ್ಕೆ ಸರಿಸಿ ಆ ಮಕ್ಕಳ ಕೈಗೆ ತಾಳಗಳನ್ನು ಕೊಡಿ, ಕಂಸಾಳೆಗಳನ್ನು ಕೊಡಿ. ಆ ಮಕ್ಕಳು ತಟ್ಟುವ ತಾಳದ ಸದ್ದಿಗೆ ಭಗವಂತ ಅವತರಿಸ್ತಾರೆ. ಘಂಟಾ ಪೂಜೆ ಸಂದರ್ಭದಲ್ಲಿ ನಾವು ಮಾಡುವಂತ ಪ್ರಾರ್ಥನೆ, ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಕುರು ಗಂಠಾರವಂತತ್ರ ದೇವತಾವಾನ್ನ ಲಾಂಛನಂ. ಕೈಯಲ್ಲಿ ತಟ್ಟುವ ತಾಳಗಳ ಸದ್ದಿಗೆ ಭಗವಂತ ಬರ್ತಿದ್ದಾನೆ ಅನ್ನೋದರ ಲಾಂಛನ ಅದು ಅಂತ ನಮ್ಮ ಪೂರ್ವಿಕರು ಹೇಳಿದಂತ ಮಾತು. ನಮ್ಮ ಮಕ್ಕಳ ಬಾಯಿಂದ ಭಜನೆಗಳು ಬಂದ್ರೆ ಭಗವಂತ ಅವತರಿಸಿ ಬರ್ತಾನೆ ನಮ್ಮ ಮಕ್ಕಳ ಭಜನೆಗಳನ್ನ ಕೇಳಿಸ್ಕೊಳ್ಳಿಕ್ಕೆ. ಕುಂಬಾರ ಗುಂಡೆ ಎಂಬ ಭಕ್ತ ಮಡಿಕೆ ಮಾಡುವವರು, ಮಡಿಕೆ ತಟ್ತಾ ತಟ್ತಾ ಮಡಿಕೆ ತಟ್ಟುವ ತಾಳಕ್ಕೆ ಶಿವನ ಭಜನೆಗಳನ್ನ ಹಾಡ್ತಿದ್ರಂತೆ. ನೋಡಿದಂತ ಶಿವರಿಗನಿಸ್ತಂತೆ, ನನ್ನ ಭಕ್ತ ಕುಂಬಾರ ಗುಂಡೆಯ ಮಡಿಕೆ ತಟ್ಟುವ ತಾಳಕ್ಕೆ ನನ್ನ ಭಜನೆಗಳನ್ನು ಹಾಡ್ತಾ ಕುಣಿತಿದ್ದಾನೆ, ನಾನು ಹೋಗಿ ನನ್ನ ಭಕ್ತನ ಜೊತೆ ನೃತ್ಯ ಮಾಡಬೇಕಲ್ಲ, ಶಿವರಿಗಾಸೆ ಆಯ್ತಂತೆ. ಶಿವ ಭಕ್ತನ ಜೊತೆ ನೃತ್ಯ ಮಾಡಬೇಕು ಅಂತ ಧರೆಗಿಳಿದು ಬಂದ್ರಂತೆ. ಆದ್ರೆ ಶಿವ ನೃತ್ಯ ಮಾಡಬೇಕು ಅಂದ್ರೆ ಇಷ್ಟು ಸಣ್ಣ ರಂಗವೇದಿಕೆ ಸಾಲೋದಿಲ್ವಲ್ಲ. ಕುಂಬಾರ ಗುಂಡೇನ ಹೊಸ ನೃತ್ಯಂ ನೋಡ್ತ ಶಿವನನ್ ಮುಟ್ಟಿತು ಸತ್ಯಂ, ಒಳಗಾಡಿದನೆನು ತಂ ದಿನನೆನು ತಂ ಇಳೆಯರಿಯಲು ಹೊರಗಾಡುವೆನೆನು ತಂ. ಇಷ್ಟು ವರ್ಷ ಮನಸ್ಸಿನಲ್ಲೇ ನನ್ನ ಭಕ್ತನ ಭಜನೆಯನ್ನ ಕೇಳಿ ಆನಂದ ಪಟ್ಟಿದ್ದೀನಿ, ಇವತ್ತು ಇಡೀ ಜಗತ್ತು ನೋಡುವಂತೆ ಹೊರಗೆ ಬಂದು ನೃತ್ಯ ಮಾಡ್ತೀನಿ. ಭಗವಂತ ಅವತರಿಸಿ ಬಂದ, ಸಣ್ಣ ರಂಗವೇದಿಕೆ ಸಾಲೋದಿಲ್ಲ ಅಂತ ತಾನೇ ಖುದ್ದು ರಂಗಭೂಮಿಯನ್ನು ಸೃಷ್ಟಿ ಮಾಡಿಕೊಂಡ.
ಶಿವ ಒಂದು ಕಾಲಿನಿಂದ ಪಾತಾಳವನ್ನ ತುಳಿದು ಮತ್ತೊಂದು ಕಾಲಿನಿಂದ ಬ್ರಹ್ಮಾಂಡವನ್ನೆತ್ತಿ ಅಖಂಡವಾದಂತ ವಿರಾಟ ರಂಗಭೂಮಿಯನ್ನು ಸೃಷ್ಟಿ ಮಾಡಿಕೊಂಡು ಶಿವ ನೃತ್ಯ ಮಾಡ್ಲಿಕ್ಕೆ ಶುರು ಮಾಡಿದ್ರಂತೆ. ಭಕ್ತನ ಭಜನೆಗೆ ಶಿವ ಮಾಡಿದಂತ ನೃತ್ಯ ಯಾವ ರೀತಿ ಇತ್ತು? ಕುಂಬಾರ ಗುಂಡೆನ ರಗಳೆ ಅಂತ ಹರಿಯರು ರಗಳೆ ಬರೀತಾರೆ. ಶಿವನ ನೃತ್ಯ ಹೇಗಿತ್ತು? ದಶಭುಜ ಮಂ ದಿಕ್ತಟದೋಳ್ ಪಸರಿಸಿ ಎಸೆವ ಕರಂಗಳ ನೆತ್ತಲ್ ನೇಮಿಸಿ ಒಂದು ಪದಂ ಪಾತಾಳವನೊತ್ತಿ ಒಂದು ಪದಂ ಬ್ರಹ್ಮಾಂಡವನೆತ್ತಿ ಜಡೆಗಳ ಬೆಂಬಿಳಿ ವಿಡುದಾಡುತ್ತಿರೆ ಮುಡಿಯೊಳು ಸುರನದಿ ತುಳುಕಾಡುತ್ತಿರೆ ಕಡುಚಲ್ ಒಳಗಂ ಕುಣಿದಾಡುತ್ತಿರೆ ಮಿಸುಳುಗಡ ಮರುಗ ಢಂಡಂಢಳಿರನಿ ತಿಸುಳದಿ ಹರಿಯವ ತಾರಂ ತಿರ್ರನೆ ತಿರುಗುತ್ತಿರೆ ಹೈಗಳ್ಳೆಡೆಯತ್ತಲ್ ಕರಿಯ ತೊಲ್ನವಾಂಭುವರಿಸಲ್ ಸರಸಿಜ ಭವನ ಶಿರಂಬ ಬಿಡುತ್ತಿರೆ ಸುರರ ಶಿರೋಮಾಲೆಗಳುಳಿಯುತ್ತಿರೆ ಪೊಂಗೆಜ್ಜೆಗಳ ರವಂಘಲುಗೊಲಕನೆ ತೊಂಗಳ ಗಂಟಡನಂ ಢಂಡಳಿರನೆ ಆಡಿದ ನಾಡಿದ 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 ನಾಹಾಶಂಕರ.